ಏ ಅರಬಿ ಕಬರ ಎಲ್ಲದ ಬಾತಲೆ ಬೀಳ್ತದ ದಾರಿಗೆ,
ಹೇಳ್ತಾನವ್ವ ಏ
ಆ ದಾರಿ ಹಿಡದ ಹೋಗುವ ಮಂದೆ ಉಗುಳ್ತಾರ ಮಾರೇಗೆ.
ಉಗುಳ್ಯಾರಿದ್ರ ಮಾ ಏ
ನಿಷೇಧಾಗ ಎದ್ದ ಹೋಗಿ, ನಿಷೇಧಾಗ ಎದ್ದ ಜಗ್ಯಾನೊಂದ ಪೋರಿಗೆ ಎಂತ
ನಿಷೇಧಾಗ ಎದ್ದ ಹೋಗಿ ಜಗ್ಗನೊಂದು ಪೋರಿಗೆ ಎಂತ ಜೋಂಬಳ ಬಾರಿಗೆ ಆ ಇದರಲ್ಲಿ ಏನು ಕಳ
ಎಂತ ಗಂಡ ಗಂಡ ಬೆತ್ತಯನ ಮಾರಿಗೆ ಆನರ ಏನು ಕಳ ಏನು ಕಳ
ಮನೆ ಸಲಿ
ಮಾರಿಗೆ ಎಂತ ಗಂಡ ಗಂಡ ಬೆತ್ತಯ ಬೋರಿಗೆ.
ಎಂತ ಜೋಂಬಳ ಗಂಡ ಮಾರಿಗೆ ಆ
ಮಾಸ್ತರ್ ಏನ್ ಬೋರ್ಗೆತ್ತಿರ ಏನ್ ಬಾರ್ಗೆತ್ತಿರ?
ಬಾರಿಗೆ ತೇವ್ರಿ ನಾವು ಬಾರಿಗೆ.
ಬಾರಿಗೆ ಬಾರಿಗೆ ಆ ಬೋರಿಗೆ ಆತ್ರಿ ಏ
ನಮ್ ಬೋರ್ಗನ್ನ ಕೆಲ್ಸ ಆತೈತ್ರಿ, ಅದಕ್ಕೆ
ಏ ಬೋರಿಗೆ ಆತ ಇಲ್ಲಿ ಬೇಡ ಬಾರಿಗೆ.
ಬಾರಿಗೆ
ಇದರಲ್ಲಿ ಏನು ಕಳಯೇಲವ್ವ, ಏನು ಕಳಯೇಲವ್ವ, ಮನ್ಯರ್ ಸಾಲೆ ಮಾರ್ಗೆ ಎಂತ ಬಾಡ ಗಂಟೆ ಬೆತ್ತ ನನಗ ಬಾ.
ಮೊನ್ನೆ ಸಲಿ ಮಾರಿಗೆ
ಬಾರಿಗೆ ಆನಿರ ಏನು ಕಳ ಏನು ಏನು ಕಳ ಏನು ಮನುಷ್ಯರ ಮಾರಿಗೆ ಎಂತ ಗಂಡ ಗಂಡ ಬೆತೆಯ ಬೋರಿಗೆ.
ಆ ಇದರಲ್ಲಿ ಏನು ಕಳ ಎಂತ ಗಂಡ
ಏ ಆ ಪೋರಿ ಮನ್ಯಾರ ಬಂದ ಒದೆತಾರೋ ಜಲ್ಮೆಂತ ಚೇಮಾರಿಗೆ, ನಿಷೇಧ ಓಡ್ತಾನವ್ವ ಹೇಳೋದ
ಹೌದು ಆರ್ಯ ಎನ್ನ
ಯಾರಿಗೆ
ಎಣ್ಣಾರಿಗೆ. ತಪ್ಪಾಯ್ತನ ಕಾಲ ಬೆಳತನ, ತಪ್ಪಾಯ್ತನ ಕಾಲ ಬೆಳತನ ಓಣ್ಯನ
ತಪ್ಪ ತನ ಓಣ್ಯನ
ಹೇಗೆ ಎಂತ ಗಂಡ ಗಂಡ ಬೆತೆಯನ್ನ ಮಾರಿಗೆ ಆನಿರ ಏನು ಕಳ ಏನು ಕಳ ಏನು ಮಾರಿಗೆ ಎಂತ ಗಂಡ ಗಂಡ ಬೆತೆಯ ಬೋರಿಗೆ.
ಅಂತ ಬಾರಿಗೆ ಎಲ್ಲವ್ವ ಮನೆಯರ್ ಸಲಿ ಅಂತ ಗಂಡ ಗಂಡ ನಗ ಆ
ಇದರಲ್ಲಿ ಏನು ಕಳಯೇಲವ್ವ, ಏನು ಕಳಯೇಲವ್ವ, ಮನ್ಯರ್ ಸಾಲೆ ಮಾರ್ಗೆ ಎಂತ ಗಂಡ ಗಂಟೆ ಬೆತ್ತ ನನಗ ಬಾರ್ಗೆ.
ಮಾರಿಗೆ ಆನಿರ ಏನು ಕಳ ಏನು ಕಳ ಏನು
ಇದರಲ್ಲಿ ಮನೆಯರ್ ಸಲಿ
ಮಾರಿಗೆ ಎಂತ ಗಂಡ ಗಂಡ ಬೆತೆಯ ಬೋರಿಗೆ.
ಅಂತ ಗಂಡ ಗಂಡ ನಗ ಬಾ ಆ
ಅಲ್ಲೇ ಬಾ ತಿನ್ನು ಮಾಸ್ತರ್.
ಗಣಪ್ಯ
ಆ
ಬಾದೇನ
ಆ ಅಟ್ಟ ಸ್ವರ ಕಚ್ಚಿ ಹೋದ್ರ ನೀ ಗೊತ್ತಾತದ.
ಹೋರಿ ಕಾಚ ಜಲ್ಲ ಇದನ್ನ ಆಗಿರ್ಬೇಕು, ಸಡ್ಲ ಆಗಿರ್ಬೇಕ್ರಿ.
ಹಾ ರೀ.
ಮಾಸ್ತರ, ಇವು ತುಂತುನ ಏನ್ ಮಾಡಿದ್ ಗೊತ್ತೇನ್ರಿ?
ಹೇಳವ. ಏನ್ ಮಾಡಿದ್ರಿ?
ಒಂದು ದೊಡ್ಡ ಕೋಜಾರ್ ಮಾಡ್ಕೊಂಡ ಸಿರ್ಸಲ್ಕ್ ಹೋಗಿದ್ದ.
ಶ್ರೀಶೈಲಕ್ಕೆ ಹೋಗಿದ್ರಿ?
ಸಿರ್ಸಲ್ಕ್ ಎಲ್ಲಿ ಹೋಗಿದ್ದ? ಮಲ್ಲನ ದರ್ಶನಕ್ಕೆ ಹೋಗಿದ್ದ.
ಹೌದ್ರಿ. ಅವಾಗ ಮಲ್ಲಯ್ಯನ ದರ್ಶನಕ್ಕೆ ಹೋದ ಬಳಕ ಏನಾಯ್ತವ?
ಅವಾಗ ಏನಂತ ಗೊತ್ತೇನ್ರಿ? ಮಲ್ಲನ ಮ್ಯಾಗ ಇವನು ಭಕ್ತಿನೇ ಇದ್ದಿದ್ದಿಲ್ಲ.
ಇಲ್ಲ ಇಲ್ಲಿವ.
ಇವ್ ಏನ್ ಮಾಡ್ತಿದ್ ಗೊತ್ತ ತುಂತುನಾವ?
ಏನ್ ಮಾಡ್ತಿದೇವ?
ಹೊರಗ್ ನೋಡ್ತಿದ್ದ, ಒಳಗ್ ನೋಡ್ತಿದ್ದ, ಹೊರಗ್ ನೋಡ್ತಿದ್ದ, ಒಳಗ್ ನೋಡ್ತಿದ್ದ.
ಹಂಗ್ಯಾಕೆ ನೋಡ್ತಿದ್ದೆ ಹೋ ನಿನ್ನ ಏನ್ ತುಡುಗಿನ ಮಾಡಿ ಬಂದಿದಿ?
ನಾನೇ ಯಾಕೋ ಮಾಸ್ತರ್ ಹಿಂಗ್ಯಾಕ್ ನೋಡಾಕತ್ತಿ, ಬರೀ ಹೊರಗ್ ನೋಡ್ದು ಒಳಗ್ ನೋಡ್ದು ಮಾಡಾಕತ್ತಿ ಅಂತಾನೆ.
ಹಾ ಹಾ ಹೇಳವ.
ಏ ಭಾಗ್ಯಶ್ರೀ, ನಾನು ಹೊರಗ್ ನೋಡ್ದು ಒಳಗ್ ನೋಡ್ದು ಯಾಕೆ ಕೇಳ್ತಿ ಅಂದ್ರ ಐದ್ನೂರು ರೂಪಾಯಿ ಕೊಟ್ಟು ಮೊನ್ನೆ ಚಪ್ಪಲ್ ತೊಂದಾನೆ.
ಹಾ ಹಾ ಹಾ
ಆ ಚಪ್ಪಲ್ ಯಾರು ಓದ್ಗಿದಾರ್ತ ಚಿಂತತೆ ತಂದು ತುಂತುನ.
ಏ ಇವ ಕೊಂಡ ತರೋದು ಪಕ್ಕಿ ಅಲ್ರಿ ಇವ.
ಎಲ್ಲಿ ಹೋಗ್ಯಾನು?
ಹಾ ಹೌದವ,
ಮಲ್ಲನ್ ದರ್ಶನ ಕಣ ಹೋಗ್ಯಾನ. ಮತ್ ದೇವ್ರ ದಡ್ಡ ಅಂತ ಹೇಳ್ತಾನು. ಮತ್ ಮಲ್ಲನ ಮೇಲೆ ಭಕ್ತಿ ಇಡ್ಬೇಕಾಗಿತ್ಲ.
ಇಡ್ಬೇಕಾಗಿತ್ತಲ್ಲ.
ಚಪ್ಪಲ್ ಮನ್ಯಾಕ ಭಕ್ತಿ ಬತ್ ನಿಂದ.
ಇವು ಚಪ್ಪಲ್ ಕವಲ್ ಮಾಡುವವ್ರಿ, ಇವು ಚಪ್ಪಲ್ ಕವಲ್ ಮಾಡುವ ಅಂತೇಳಿ ಹಿಂಗಾಗ್ಯದ್ರಿ.
ಇವ್ ಚಪ್ಪಲ್ಕ ಭಕ್ತಿ ಮಾಡಾವು. ಹಾ ಹಾ ಇದರಲ್ಲಿ ಏನು ಕಳ ಏಲವ್ವ, ಏನು ಕಳ ಏಲವ್ವ, ಮನ್ಯರ ಸಾಲೆ ಮಾರ್ಗೆ ಎಂತ ಬಾಡ ಗಂಟೆ ಬಿತ್ತು ನನಗ ಬಾ.
ಮಾರಿಗೆ ಆಯರ ಏನು ಕಳ ಏಲವ ಏನು ಕಳ ಏಲವ ಮಲಚಿನ ಮಾರಿಗೆ ಹೆತ ಗಂಡ ಗಂಡ ಬೆತೆಯ ಬೋರಿಗೆ.
ಆ ಇದರಲ್ಲಿ ಏನೋ ಕಾಳ ಇಲ್ಲವ್ವ, ಏನೋ ಕಾಳ ಅಂತ ಗಂಡ ಗಂಡ ನನಗ
ಆ
ಏ ಶ್ರೇಷ್ಠಕ್ಕಾಗಿ ಹಾಡೇನೆ ತಪ್ಪ
ಅದು ಹೇಗೆ
ತಿಳಿಬ್ಯಾಡ್ರಿ ಮನಸ್ಸೇಗೆ. ಲೋಕ ನೋಡೆ ನೋಡೆ ಮಾಧವ ತಿಳಿಸನ ಎಲ್ಲಾರೇಗೆ.
ಲರೆಗೆ
ಏ ಕುಡಕ ಗಂಡನೆಂದ ಕಾಡಿಗಾಯ ಬೇಂಬೈ, ಕುಡಕ ಗಂಡನೆಂದ ಕಾಡಿಗಾಯ ಬೇಂಬೈ, ಇರೋದ್ ನಾಟ್ಯ ನೂರೇಗೆ ಎಂತ ಗಂಡ ಗಂಟ
ಹುಡಕ
ನನಗೆ
ಬೆತ್ತ ನಾನು.
ನನಗ ಬಾರಿಗೆ
ಆನೆರ ಏನು ಕಳ ಏಲವ ಏನು ಕಳ
ಏನೋ ಕಾಳ ಇಲ್ಲವ್ವ
ಮಲಚ ಮಾರಿಗೆ ಹೆತ ಗಂಡ ಗಂಡ ಬೆತೆಯ ಬೋರಿಗೆ.
ಅಂತ ಗಂಡ ಗಂಡ ನನಗ
ಆ
ಇದರಲ್ಲಿ ಏನು ಕಳ ಎಲ್ಲವ್ವ, ಏನು ಕಾಲ ಎಲ್ಲವ್ವ, ಮನ್ಯರ್ ಸಾಲೆ ಮಾರ್ಗೆ.
ಮಾರಿಗೆ ಹೆತ ಗಂಡ ಗಂಡ ಬೆತೆಯಲ್ಲ ಮಾರಿಗೆ ಆಯನ ಏನು ಕರ ಏಲವ ಏನು ಕರ
ಅಂತ ನನಗ ಬಾರಿಗೆ ಇದರಲ್ಲಿ ಎಲ್ಲವ್ವ ಮಣ್ಣರ್ ಸಲಿ ಮಾರಿಗೆ ಅಂತ ಗಂಡ ಗಂಡ ನನಗ
ಮಾರಿಗೆ ಹೆತ ಗಂಡ ಗಂಡ ಬೆತೆಯ ಬೋರಿಗೆ. ಆ
ಆ.
ಬಾಂಧೆ.
ಡಪ್ಪ ತೊಂದ್ರೆ.